ಅತ್ತಿ ಸೊಸಿ ಸೇರದ ಕಾಲ. ಅತ್ತಿ ಸೊಸಿ ಬೈತಿಳತ್ ಮನ್ಯಾಗ.
ಹೆಂಗ ಬೈತಾರ್ರಿ ಸರ?
ಬೈತಿಳ, ಡೈರೆಕ್ಟ್ ಬೈತಿಳ ಎಲ್ಲಾಕಿ ಡೈರೆಕ್ಟ್ ಬೈತಿಲ್ಲ. ಅತ್ತಿ ಸೊಸಿ ಬೈಬೇಕಾದ್ರ ಯಾಶಿ ಬೈತಿಳತ್ತ. ಯಾಶಿ ಹಂಗ ಮನ್ಯಾಗ ಮನ್ಯಾಗಿನ ನಾಯಿ ಮ್ಯಾಲ ಹಾಕಿ ಬೈತಿಳತ್ತ.
ಹೆಂಗ್ರಿ?
ಏನತ್ತ? ಅಲ್ಲ, ಇದು ನಾತಂದ್ರ ನಾಯಿ ಅದ, ಇದು ಕೆಟ್ಟ ಸೊಕ್ಕದ ಅತ್ತಿ ಸೊಸಿ.
ಹೌದೌದು.
ಈ ಸೊಸಿ ತಿಳ್ಕೊಂಡಳು ಈ ಮುದಿ ರಾಂಡಿ ನನಗೆ ಬೈಲಕತ್ಯಾಳ.
ಹೌದು.
ಈಕೆ ಸುಮ್ ಕುಂದಿರ್ತಾಳೇನು? ಈಕೆ ಸುಮ್ ಕುಂದ್ರಲಿಲ್ಲ. ಆಕೆ ನಾಯಿ ಮ್ಯಾಲ ಹಾಕಿ ಬೈದ್ರ, ಈಕೆ ಬೆಕ್ಕಿನ ಮ್ಯಾಲ ಹಾಕಿ ಬೈದ್ರತ್ತ. ಏನತ್ತ?
ಹೆಂಗ?
ಈ ಮುದಿ ಬೆಕ್ಕ ಹಾಕೊಡ್ತೀವಿ ಸುಮ್ ಕುಂದ್ರಲಾಗ್ಯದ. ಆ ಗಡಿಗೆ ಮೂತಿ ಎಟ್ಲೆ, ಈ ಗಡಿಗೆ ಮೂತಿ ಎಟ್ಲೆ, ಆ ಗಡಿಗೆ ಮೂತಿ ಎಟ್ಲೆ, ಇದಕ್ಕೆ ಯಾವಾಗ ಮುಡಿಚಿ ಮಣ್ಣಾಗ ಹಿಡ್ದಿನ ನೋಡ್ತಾಕಿ.
ಹೌದೌದು.
ಎಟ್ಟಾಗದಕ್ಕ ಹೊರಗಿನ ಮಗ ಬಂದ, ಅತ್ತಿ ಸೊಸಿ ಜಗಳ ನೋಡ್ದ. ಅವ ಅಂದ, ಆ ಇಂಥವ್ರ ಗಂಟಿ ಸರ್ ಅಂತ ಕೇಳಿದ್ರೆ ಯಾಕೋ ಇಟ್ಯಾಕ್ ಚಿಂತೆ ಮಾಡ್ಕೋತ ಹೊಂಟಿ, ಮಾರಿ ಇಟ್ಯಾಕ್ ಸಪ್ಪ ಆಗ್ಯಾರ ಅಂದ್ರ ಅವ್ರು. ಅವಾಗ ಇವ ಅಂದ, ಯಾನಿಲ್ರಿ ಸಾಹೇಬ್ರ, ನನ್ನ ಮನ್ಯಾಗ ಎರಡು ಹ್ಯಾಕಣ ಹತ್ಯಾವ್ರಿ, ಹಗಲು ರಾತ್ರಿ ಕಾರ ಕಾರ ಕೆದ ನಮ್ಮ ಮನೇನ ಸೊಳಸಕತ್ತೆ ಒಂದತ್ತ.
ಹೌದು. ಹೌದೌದು.
ಈ ಪಾರ್ಟಿ ಹಿಡ್ಕೊಂಡು ಬಹಳ ಬಲಾಟಿ ಮಾಡ್ಲಕತ್ತಾರ ಇಲ್ಲಿ. ಯವ್ವ, ಒಂದು ಮಾತು ಹೇಳ್ತೀನಿ, ನೀವು ಹೆಣ್ಮಕ್ಳಾಗಿ ನನಗ ಬಹುತೇಕ ಇದು ಸಮಯ ಹಿಡಿದಿದ್ದೆ, ಒಂದು ಮೂರು ಪಾಳ್ಯನ ಹೆಚ್ಚು ಕಮ್ಮಿ ಆಗ್ಬೇಕಾಗಿತ್ತು, ಹೋಗ್ಯದ ಹೋಲಿ, ಇದು ಕೊನೆ ಪಾಳ್ಯನ ನನಗೆ ಇದ್ದಂಗೆ ಕಾಣಿಸ್ತೈತಿ. ಒಂದು ಮಾತು ಹೇಳ್ತೀನಿ ನಿಮಗೆಲ್ಲ, ಅವೆಲ್ಲ ಬಿಡ್ರಿ, ಅವೆಲ್ಲ ಆ ಮುಖವು ಹೇಳೋ ಅವೆಲ್ಲ ಬಾತಿ ಬರಾರ ವಸ್ತು ಅದನ್ನ ತಗೊಂಡು ಏನ್ ಮಾಡೋದಿಲ್ಲ.
ಹೌದು.
ಒಂದು ಮಾತು ಹೇಳ್ತೀನಿ ಅವ್ವ, ನೀವು ಹೆಣ್ಣು ಮಕ್ಕಳಾದ ಬಳಕ ಬಹುತೇಕ ನಮ್ಮ ಅಪ್ಪಗಳ ಕೈಯಾಗ ಏನೈತೆ ಅಂದ್ರೆ ತರೋದು, ಬರೋದು, ಕೊಡೋದು, ಹೋಗೋದು. ಖರೆ ನಿಮ್ಮ ಕೈಯಾಗ ಏನೈತೆ ಅಂದ್ರೆ ಮಾಡೋದು, ಮಟ್ಟುದು, ಮನಿ ಸಂಸ್ಕಾರ ಆ ಮತ್ತ ತಮ್ಮದು ಬೆಳೆಸುವಂಥದ್ದು ಮತ್ತ ಉಳಿಸುವಂಥದ್ದು ಅದ ಕೆಲಸ ನಿಮ್ಮ ಕೈಯಾಗ ಐತಿವ. ಹೆಣ್ಣು ಮಕ್ಕಳಾಗಿ ಹೆಣ್ಣು ಮಕ್ಕಳಂಗಿರ್ರಿ. ಹೆಂಗ ಹೆಂಗೆ ಹೆಂಗಿರ್ಬೇಕು ಅಂತನ, ಅತ್ತಿಗೆ ಸೊಸಿ ನಿಮ್ಮ ಮನ್ಯಾಗ ಜಗಳ ಬರ್ತದ, ಅತ್ತಿ ನೀವು ಯಾರೇ ಕೇಳಿದಾಗ ಅಲ್ಲ ನನ್ನ ಸೊಸಿ ಅದು ಏನ ಮುಂಗ್ಲಿ ಮಾರಿದು ಯಾಕಂದ್ರೆ ತಂದಿನ ಅಂತ ಒಳಗ ಹತ್ತಿರ್ತಾವ ನಮ್ಮ ಕಡೆ, ನಿಮ್ಮ ಕಡೆಗೆ ಏನು ಅಲ್ಲಿಕ್ಕಿಲ್ಲ.
ಹೌದೌದು.
ಆದ್ರೆ ಇಲ್ಲಿ ಹೇಳೋದು ಒಂದೇ ಮಾತು ಇರ್ತದ, ಅತ್ತಿಗೆ ಸೊಸಿ ಅಂತ ತಿಳ್ಕೊಬೇಕಂದ್ರ ಈಕೆ ನನ್ನ ಗಂಡನ ತಾಯಿ ಅಲ್ಲ, ಈಕೆ ನನ್ನ ಅತ್ತಿ ಅಲ್ಲ, ಕಾಸ ನನಗ ಹಣದ ತಾಯಿ ಅಂತ ಸ್ವಸ್ಥ್ಯರ್ ತಿಳ್ಕೊಡ್ರಿ. ಇನ್ನ ಆ ಅತ್ತಿಯರ ಸ್ವಸ್ಥ್ಯರಿಗೆ ಏನ್ ತಿಳ್ಕೊಬೇಕಂದ್ರ ಈಕೆ ನನ್ನ ಮಗನ ಹೆಂಡತಿ ಅಲ್ಲ, ಈಕೆ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಆ ಹೊಟ್ಟೆ ಹುಟ್ಟಿದ ಮಗಳ ಅಂತೇಳಿ ನೀವು ಇಟ್ಟು ತಿಳ್ಕೊಂಡ್ರೆ ನಿಮ್ಮ ಮನ್ಯಾಗ ಎಂದೂ ಜೀವನದ ಜಗಳ ಬರೋದಿಲ್ಲ ಅಂತಕ್ಕಂಥ ಮಾತನ್ನ ನೆನಪಾಗಿ ಇಟ್ಕೋಬೇಕು ಮಾತ.
ಹೌದೌದು.
ಯಾಕಂದ್ರ ನಾ ಯಾಕೆ ಈ ಮಾತು ಹೇಳ್ತೀನಿ, ಪಾರ್ಟಿ ಬಾಳ ಬೆಳ್ಸ್ಯಾರ ಹೆಣ್ಣಿಂದು. ಈ ಹೆಣ್ಣಿ ಹೆಣ್ಣಿನ ಪಾರ್ಟಿ ಹೆಂಗ ಒಂದು ಮಾತು ಹೇಳೇನ ಯವ್ವ, ಬಾಳ ಚಲೋ ಹೇಳ್ಯಾರ ನಿಮ್ ಬದ್ದಾಲ.
ಹೌದು. ಹೌದು.
ಒಂದು ಸಮಯ ಬಾಳ ತುಸು ಅದ, ಒಂದು ಮಾತು ಹೇಳ್ತೀನಿ, ಇದು ಒಂದೇ ಮಾತೇ ತಿಳ್ಕೊರಿ ನೀವು. ಆ ಅಪ್ಪಂದು ಮತ್ತ ಅವನ ಕೆಲಸ ಹೆಂಗಿರ್ತದ ಅವ್ರು ಹೇಳ್ಯಾರ. ಆ ಅವ್ವ ಇಟ್ಟು ಇಟ್ಟು ಬಾರಿ ಅದಾಳ, ಆಟ ದೊಡ್ಡಾಕಿ ಅದಾಳ, ಅದು ಮಾಡ್ಯಾಳ ಇದು ಮಾಡ್ಯಾಳ, ಯಾರು ಮಾಡ್ಯಾಳ ಯಾರು ಮಾಡ್ಯಾಳ. ಇಂಥ ಊರಾಗ ಎರಡು ಮನೆತನ ಇದ್ವತ್ತ, ಎರಡು ಅಣ್ಣ ತಮ್ಮ.
ಹೌದು.
ಆ ಎರಡು ಅಣ್ಣ ತಮ್ಮ ತಂದೆ ಸತ್ತಿದ್ದ, ತಾಯಿ ಇದ್ದಳು. ಇವು ಕೆಟ್ಟಕ್ಕ ಬೆಳೆಸಿ ದೊಡ್ಡವನು ಮಾಡಿ ಅವಕ್ಕೆ ಲಗ್ನ ಮಾಡಿದಳು. ಅವಾಗ ಹಿರಿಯವನ್ ಹೆಂಡತಿ ಭಾಳ ಚಲೋ ಇದ್ದಳು, ಸಣ್ಣವನ್ ಹೆಂಡತಿ ಭಾಳ ಬೆರಿಕಿದ್ದಳು. ಅವಾಗ ಬಂದು ಮೂರು ದಿನದಾಗ ನಾ ಕಡೆಗೆ ಆತನ ಅಂದಳಿಕಿ. ಅವಾಗ ಆತ್ಯತ್ತಾಳ ನೋಡು, ಆ ನನ್ನ ಮಾಲಕ ಆ ನನ್ನ ಮಕ್ಕಳು ಸಣ್ಣ ಇದ್ದು ಅವಾಗೆ ಬಿಡ್ ಸತ್ತಾನ, ನಾ ಇಲ್ಲಿತನ ನನ್ನ ಮಕ್ಕಳಿಗೆ ಹೂವಿನಾಗ ಜಾಯ್ಕ್ ಮಾಡ್ಕೊಂಡು ಬಂದೀನಿ, ನಾ ಇರತನ ನಿಮಗೆ ಬ್ಯಾರೆ ಆಗಿ ಉಳಂಗಿಲ್ಲ, ನಾ ಸತ್ತ ಬಳಕ ಬೇಕಂದ್ರೆ ನೀವು ಬ್ಯಾರೆ ಯಾರೇ ಅಂದಳು. ಅವಾಗ ಇನ್ನು ಅತ್ತಿ ಮಾತು ಹಿರೇಕಿ ಮಾತು ಮೀರ್ಲಾರ್ದಂಗಾಯ್ತು. ಮುಂದ ನಾಲ್ಕೆಂಟು ವರ್ಷ ಆಗೋದಕ್ಕ ಮನ್ಯಾಗ ಅತ್ತಿ ಸತ್ತಳು. ಸತ್ ಕೂಡಲೇ ಸಣ್ಣ ಸೊಸಿ ಕಾಯ್ತಿದಳು, ಯಾವಾಗ ಇದು ಮುದಿ ಸಾಯ್ತದ, ಯಾವಾಗ ನಾ ಬ್ಯಾರೆ ಆತೀನಿ ತಿಳಿಕಿ.
ಹೌದು.
ಅವಾಗ ಈಕಿ ಸತ್ತಳು. ಸತ್ತ ಬಳಕ ಅವಾಗ ಸತ್ತು ಮೂರು ದಿವ್ಸಿಗೆ ಬ್ಯಾರೆ ಆಗು ಚಲೋ ಮಾಡಿದ್ರು. ಅವಾಗ ಬ್ಯಾರೆ ಆದ್ರು. ಬ್ಯಾರೆ ಆದ ಬಳಕ ಆ ಅಣ್ಣಗ ಹೊಲ ಎಲ್ಲಿ ಬತ್ತಂದ್ರ ಆ ಈ ಜಾಗನೂರು ಊರು ಬಿಟ್ಟು ನಾಲ್ಕು ಕಿಲೋಮೀಟರ್ ಮುಂದೆ ಬತ್ತು. ಆ ತಮ್ಮ ಹೊಲ ಎಲ್ಲಿ ಬತ್ತಂದ್ರ ಈ ಊರು ಬಾಜು ನಾಲ್ಕು ಎಕರೆ ಹೊಲ ಇವನಿಗೆ ಬತ್ತು. ಊರು ದಾಟಿ ಆಚೆ ಕಡೆ ನಾಲ್ಕು ಎಕರೆ ಹೊಲ ಅವನಿಗೆ ಬತ್ತು. ಬಂದ ಕೂಡಲೇ ಅವಾಗ ಸಣ್ಣಕ್ಕೇನು ಬ್ಯಾರೆ ಆಗಿದ್ರಲ್ಲ, ಅದೇ ಹುರುಪ್ನ್ಯಾಗ ನಾ ಬ್ಯಾರೆ ಆದ ಇನ್ಯಾರು ನನಗೆ ಕೇಳೋರು, ನಾನೇ ಮಾಲಾಗ್ತಿದ್ದೀನಿ ಅಂತ ಹೇಳಿ ಈಕಿ ಖುಷಿ ಪಟ್ಟು ಎಲ್ಲಿ ಹೋಗ್ಯಾಳ, ತವ್ರ ಮನೆಗೆ ಹೋದಳು. ಆಕಿ ಹಿರಕ್ಕಿ ಈಕಿ ಸಣ್ಣಕ್ಕಿ ತವ್ರ ಮನೆಗೆ ಹೋದಾಗ ಹಿರಕ್ಕಿ ಒಂದ ಆ ನಾಲ್ಕೈದು ಆರು ವರ್ಷದ ಮಗ ಇತ್ತು. ಏನೋ ಅಕಸ್ಮಾತ್ ಶಿವನಾಟ, ಅಕಸ್ಮಾತ್ ಅದು ಸತ್ತು. ಸತ್ತು ಕೂಡಲೇ ಅವಾಗ ಊರಾಗ ಹಿರಿಯರು ಅಂದ್ರು, ಯಾಕಪ್ಪ ಮನೆಯ ಅಣ್ಣ ತಮ್ಮ ಬ್ಯಾರೆ ಆಗಿದ್ದು, ಏನೋ ಪಾಪ ಸಾಯಿಬಾರ್ದಾಗಿತ್ತು, ಏನೋ ಅಣ್ಣನ ಮಗ ಸತ್ತು, ಹ್ಯಾಂಗೂ ಸತ್ತ ಸಾಯ್ಲಿಕ್ಕರೆ ಮತ್ತೆ ಇನ್ನ ಅವರ ಹೊಲ ಅಲ್ಲಿ ಬಂದದ, ಅಲ್ಲಿಗೆ ಒಯ್ದು ಮಾಡೋದು, ಇನ್ನ ಮನೇಲಿ ಬ್ಯಾರೆ ಆಗ್ಯಾವ, ಇಲ್ಲೇ ತಮ್ಮ ಹೊಲದಾಗ ಒಯ್ದು ಮಾಡು ನಡಿ ಅಂತ ಹೇಳಿ ಆ ಖುಷಿನ ತಗೊಂಡು ಒಯ್ದು ಅಲ್ಲಿ ಮಣ್ಣು ಮಾಡಿದ್ರು. ಮಣ್ಣು ಮಾಡಿ ಇವ್ರು ಮನೆಗೆ ಬಂದ್ರು. ಆಕಿ ಸುದ್ದಿ ಗೊತ್ತಾಗಿತ್ತಲ್ಲ, ಆಕಿ ಆ ಕಡೆ ಹೊಟ್ಟಿದ್ರು. ಆಕಿ ಆ ಕಡೆ ಬರೋದಕ್ಕ ಇವ್ರು ಕಲ್ಲವ ಮಲ್ಲವ ನಿಂಗಾವ ಇರ್ತಾರಲ್ಲ ಇವ್ರು, ಚರ್ಗಿ ತಗೊಂಡು ಹೊರಗೆ ಹೋಗಿರು.
ಹೌದು.
ಅವಾಗ ಈಕಿ ಅಲ್ಲಿ ನಡ್ಕೋತ ಹೊಂಟಿಳ. ಅವಾಗೇನು ಬಸ್ ಅದು ಏನ್ ಇದ್ದಿದ್ದಿಲ್ಲ, ನಡ್ಕೋತ ಹೊಂಟಿದ್ಳು. ಅವಾಗ ಈಕಿ ಹೊರಗೆ ಹೋದಾಗ ಸುಮ್ಮನೆ ಇರ್ಲಿಲ್ಲ. ಈಕೆ ಏನತ್ತಾಳ, ಅಯ್ಯ ನಿಂಗವ್ವ ಈಗ ಹೊಂಟೇನು ನೀ ಅಂದಳು. ಹೌದಾ ಈಗ ಹೊಂಟಿನಳು. ಏ ನಿನ್ನ ಸುದ್ದಿ ಗೊತ್ತದಿಲ್ಲ ಅಂದ್ರು ಈಕಿ. ಯಾನ ಸುದ್ದಿ ಅಂದಳು. ಯಾನಿಲ್ಲ, ನಿಮ್ ನೆಗಣಿ ಮಗ ಸತ್ತಲ್ಲ ಅಂದಳು ಈಕಿ. ನೆಗಣಿ ಮಗ ಸತ್ತು ಭಾಳ ಚಲೋ ಆಯ್ತು ನೋಡ, ಸತ್ಯದ ಹಣಮಪ್ಪಿಗೆ ಇವತ್ತು ಹೋಗಿ ಯಾರು ಕಾಯಿ ಹೊಡಿತೀನಿ ಅಂದಳು.
ಹೌದೌದು.
ಏನಂದಳು? ಹಣಮಪ್ಪ ಹೋಗಿ ಯಾರ ಕಾಯಿ ಹೊಡಿತೀನಂದಳು. ಅವಾಗ ಈಕೆ ಹೇಳಕ್ ಇಟ್ಟೆ ಬಿಡ್ಲಿಲ್ಲ. ಈಕೆ ಅಂತಾಳ, ಹೇ ಆಕಿನ ಕೂಸು ಸಾಯದ ಸಾಯ್ಲಿ, ಆದ್ರ ಅವು ಆಕಿನ ಹೊಲ್ದಾಗ ಒಯ್ದು ಮಣ್ಣು ಮಾಡ್ಬೇಕಾಗಿತ್ತಿಲ್ಲ, ಅದನ್ನ ತಂದು ನಿನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ. ಬೆತ್ತರೆಪ್ಪ ಇದು ಕರ್ಮಾಡಲ್ ಬೆಂಕಿ. ಅವಾಗ ಈಕೆ ಅಂತ, ಹೌದಾ ನನ್ನ ಹೊಲ್ದಾಗ ಆಕಿನ ಕೂಸಿನ ತಂದು ಮಣ್ಣು ಮಾಡ್ಯಾರ, ಯಾವಾಗ ಆಕಿನ ಕೂಸಿನ ತಂದು ನನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ ಅಂದ್ರೆ ನನ್ನ ಕೂಸಿನ ಒಯ್ದು ಆಕಿನ ಹೊಲ್ದಾಗ ಮಣ್ಣು ಮಾಡತ್ತಾರ, ಒಂದು ಗುಟಕ ನೀರು ಸಹಿತ ಕುಡಿಯಲತ್ತದ ಈ ಜಾತಿ.
ಹೌದೌದು.
ಒಂದು ಗುಟಕ ನೀರು ಸಹಿತ ಕುಡಿಯಲತ್ತ. ಅವಾಗ ಮನೆಗೆ ಬಂದ್ರು ಅದೇ ಶಿಟ್ನ ದಡ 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 ಬಂದು ಕೈಚೀಲ ಕೆಳಗೆ ಹೋಗ್ಬಿಡು. ಆ ತಂದೊಂದು ನಾಲ್ಕು ವರ್ಷದ ಮಗ ಗಂಡನ ಬಳಿ ಬಿಟ್ಟು ಹೋಗಿಳು. ಅದನ್ನು ಅಂಗಳದಾಗ ಆಡ್ತಿತ್ತು. ಹಂಗ ಬೀಸಕಲ್ ತಗೊಂಡು ಎತ್ತಿ ದಡಾನೆ ಒಗದ್ ಬಿಟ್ರು ಕೂಸಿನ ಮೇಲೆ.
ಹೌದು. ಕೂಸ್ ಕಲಾಸ ಆಯ್ತು, ಕೂಸ್ ಕಲಾಸ ಆಯ್ತು. ಅವಾಗ ಎಲ್ಲರೂ ಕಲ್ತು ಅಳ್ಳಾಕತ್ರು ಊರಾನ ಮಂದಿ ಎಲ್ಲ, ಏನ್ಪಾ ಮೊನ್ನೆ ಅಣ್ಣ ತಮ್ಮ ಬ್ಯಾರೆ ಆಗಿದ್ದು, ಏನ್ ಅವ್ರ ಟೈಮ್, ಮೊನ್ನೆ ಅಣ್ಣನ ಮಗ ಸತ್ತು, ಇವತ್ತು ತಮ್ಮನ ಮಗ ಸತ್ತು, ಏನ್ ಅವ್ರ ಟೈಮ್ ಅಂತ ಹಿಂಗ ಹತ್ತಿರು. ಆ ಇದ್ರಲಾಕ ಮೊನ್ನೆ ಆ ಖುಷಿ ಮಗಲ ಏನ್ ಮಣ್ಣು ಮಾಡ್ಯವಳ, ಅಲ್ಲೇ ಹೋಗಿ ಇದ ಖುಷಿ ಮಣ್ಣು ಮಾಡು ನಡಿ ಅಂತ ಇವ್ರ ಹತ್ತಿರು. ಅವಾಗ ಆಕಿ ಅಂದ್ರತ್ತ, ಗೌಡ್ರ ಅಂದಳಿಕೆ.
ಏನಂತಾರ್ರಿ? ಹೌದು.
ಅವಾಗ ಇವ್ರ ಹತ್ರ ಯಾಕ ಬಾಯಿ, ಹೇ ಆ ಇದು ಇಲ್ಲಿ ಮಣ್ಣು ಮಾಡೋದು ಇಲ್ಲಿ ಅಂದಳಿಕಿ, ಇಲ್ಲಿ ಮಣ್ಣು ಮಾಡೋದಿಲ್ಲ, ಎಲ್ಲಿ ಮಾಡೋದು ಅಂದ್ರು. ಆ ಆಕಿನ ಕೂಸ ನನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ ಅಂತೇಳಿ ನಾನು ಕೂಸಿನ ಆಕಿನ ಹೊಲ್ದಾಗ ಮಣ್ಣು ಮಾಡತ್ತಾರ ಒಂಚೂರು ನೀರು ಕೊಡಬಾರ್ದು ಅಂತೇಳಿ ನಾನೇ ಆ ಕೂಸಿನ ಮೇಲೆ ಎತ್ತಿ ಬೀಸಕಾಲ ಹೋದಿನಿ, ಆಕಿನ ಹೊಲಕ್ಕೆ ತಗೊಂಡ್ರಿ ಕೂಸದ.
ಹೌದು.
ಇದೇನೋ ನಿಮ್ಮ ಒಂದು ಪಾರ್ಟಿ ಹಿಂಗೆ ಅಲ್ಲ. ಕೋಡಿ ಜಾತಿ ತನ್ನ ಮನೆ ದೀಪ ಖಬರ್ ಬೇಕಿಲ್ಲ. ಇದು ಅವು ದೊಡ್ಡಕ್ಕಿ, ಇದೇ ದೊಡ್ಡಕ್ಕಿ ನಿನ್ನ ಮನೆ ದೀಪ ಆರ್ತ ದೊಡ್ಡಕ್ಕಿ ದೊಡ್ಡಕ್ಕಿ. ಯವ್ವಾ, ಹೇಳುವಂತ ತಾತ್ಪರ್ಯ ಏನದ, ನಾವು ಹೇಳುವಂತ ಮಾತ ತಮಗ ಬುದ್ಧಿ ಬರಬೇಕು, ತಮಗ ಉಪಯೋಗ ಆಗ್ಬೇಕ. ಜೀವನದಲ್ಲಿ ಬದುಕು ಎಟ್ಟದ್ರಿ, ಮೂರು ದಿನ ಸತ್ಯದ, ಇವತ್ತಿರ್ತೇವು ನಾಳೆ ಇರ್ತೇವು ಅನ್ನೋದು ಗೊತ್ತಿಲ್ಲ. ಅತ್ತೆ ಆಗ್ಲಿ, ನೆಗೆಣ ಮಕ್ಕಳಾಗ್ಲಿ, ಭಾವ ಆಗ್ಲಿ, ಮೈದನ ಆಗ್ಲಿ, ನಾವು ಜೀವನದೊಳಗ ಎಲ್ಲಾರು ಕೂಡಿ ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗ್ತೈತೆ ಅಂತ ಹೇಳ್ಯಾರ.
ಹೌದು.
ಅದಕ್ಕಾಗಿ ನೀವೆಲ್ಲ ಅದು ಬಹುತೇಕ ಹೆಣ್ಣಿನ ಕೈಯಾಗಿರ್ತೈತಿ. ತಾವೆಲ್ಲಾರು ತಮ್ಮ ಮನೆ ಒಳಗ ಇದ್ದ ಮನೆ ಯಾವತ್ತೂ ಒಳಗ್ ಮಾಡಬೇಡಂತ ಆ ಹನುಮಂತೇವರು ಸಾಕ್ಷಿ ಮಾಡಿ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೊತಾ ಇದ್ದೇನೆ ಆತ್ಮೀಯ ಬಂಧುಗಳೇ.